ಏ ಯವ್ವ ಯವ್ವ, ಬಾವ್ ನಿಂತ ನೋಡೆ, ಮಾತಾಡ್ಸಂಗೆ.
ಭದ್ರಾಗಿ ಅಮ್ಮಿಕಂದು ಬಾ. ಹಾ, ಮಾತಾಡ್ಸ್ಬೇಕಂತ ಮಾತಾಡ್ಸ್ಬೇಕ, ಏನ್ ಒಳ್ಳೆಯವನು ಅಂತ ಮಾತಾಡಿಸ್ತೀಯವನ್ನ. ಹಾ, ಎಂಟಿ ಮಾತ್ ಕಟ್ಕೊಂಡು ಮನೆಯವ್ರ ಅಪ್ಪ ಅಮ್ಮನು ಒಂದಿರೋನವನು. ನೀನು ಒಂದಿ ಅಂದ್ರ ಮಗನ ನಿನ್ನೂ ಒಂದಿನ ಹಿಂಗ ಇಡೋದ್ ನಾವು. ನಾವ್ ಯಾವ್ದೇ ಕಾರಣಕ್ಕೂ ಮುಲ್ಗಿಲ್ಲ, ಜಿಟ್ಕೊಳಕಿಲ್ಲ. ಮಗ ಆದ್ರೂ ಅಷ್ಟೇ, ಅಳಿ ಆದ್ರೂ ಅಷ್ಟೇ, ಮಗಳಾದ್ರೂ ಅಷ್ಟೇ. ನಮ್ಗೆದ್ರು ಮಾತಾಡೋರು ಎತ್ತೋರ್ಗ ಅಂದ್ರೆ ಎದಕ್ಕಿರ್ಬೇಕು? ಬೇಕಾಗಿಲ್ಲ, ಹೋಗು. ಹಾ, ಗುಂಡಕ್ಕ ಎಷ್ಟು ಒಳ್ಳೆಯವಳು, ಗುಂಡತ್ಗೆ ಬಾಳ್ ಒಳ್ಳೆ ಆಕಿ ಅಂತ ಒಳ್ಳೆ ನಮ್ದಂಗ ಅವಳು. ಏನ್ರು ನಮ್ ಕಣ್ಣು ನಾಟಕ ಮಾಡ್ದವನು ಇವನು. ಹಾ, ಏನೇ ಬೈತಿರು ಇರೋ ಒಂದು ಇರೋ ಒಂದು ಅನ್ಕೊಂಡು ಮೈ ಸಾರ್ಕೊಂಡು ಹೋದನು. ನಮ್ಮ ಹತ್ರ ಕೆದಕ್ ಮಾತಾಡ್ತಾನೆ. ನಡಿವಮ್ಮ.
ಅತ್ತೆ ಅತ್ತೆ, ನಾನು ತಪ್ಪಾಯ್ತು ಕಣತ್ತೆ, ಮಾತಾಡ್ರಿ ಅತ್ತೆ. ಮುಖ ತಕ್ ತಿರ್ಗಿಸ್ಕೊಂಡು ಹೋಗ್ಬ್ಯಾಡ್ರಿ ಕಣತ್ತೆ. ಇನ್ನೊಂದ್ಕಿತ ಇಂಥ ತಪ್ಪು ಮಾಡಕ್ಕಿಲ್ಲ ಕಣತ್ತೆ. ನಿನ್ನ ಮಗಳು ಮಾತು ಕಟ್ಕೊಂಡು ನಮ್ಮ ಅಪ್ಪ ನಮ್ಮ ದೂರ ಮಾಡಕ್ಕಿಲ್ಲ ಕಣತ್ಕೆ. ಅತ್ತೆ ಅತ್ತೆ.
ನೋಡಪ್ಪ ಮಗ, ನಾವು ಒಳ್ಳೆಯವರು ಅನ್ಕಂದ ಮನ್ಸ್ ಬಿಚ್ಚಿ ಮಾತಾಡ್ತೀವಿ. ನೀವು ಒಳ್ಳೆಯ ಆಲಿಲ್ಲ ಅಂದ್ರೆ ನಾವೇನಪ್ಪ ಮಾಡೋದು? ಹಾ, ನನ್ನ ಮಗಳು ಕೆಟ್ಟೋಳು ಕಲ, ಬೇಡ ಕಲ, ಬೇಡ ಕಲ ಮಗ ಅಂತೇಳಿ ನಾನ ಅಷ್ಟು ಬಗೆಯಾಗಿ ಹೇಳ್ಕೊಟ್ಟಿನಿ. ಒಪ್ಪಿಲ್ಲ ಅಂದ್ರೆ ಏನೇನಪ್ಪ ಮಾಡೋದು?
ಅಲ್ರಿ ಅತ್ತ, ನಾನು ತಪ್ಪನ್ ಬಗ್ಗೆ ನನ್ಗೆ ಅರಿವು ಆಗೈತ್ರಿ ಅತ್ತೆ. ಆದ್ರೆ ನಿನ್ನ ಮಗಳು ಗಿಡವಾಗಿದ್ದಾಗ ಕಿವುಚಾಗ್ತಾ ಇರಕ್ಕ, ಮುರಿದ ಇದ್ದಕ್ಕ ಇವಾಗ ಮರವಾಗಿ ಎತ್ತರ ಆಗ್ಬಿಟ್ಟವಳ. ಹ್ಞೂ, ಒಂದಕ್ಕೊಂದು ಮಾತಾಡ್ತಾಳ ಕಣತ್ತೆ, ಭಾಳ ಸೊಕ್ಕಲ್ ಮಾತಾಡ್ತಾಳ ಕಣತ್ತೆ. ನನಗೆ ಮನ್ಯಾಗ ಇರಿಸ್ಕೊಡಲ್ಲ, ಅಪ್ಪನ ಎದುರುಗೂ ಹಂಗ ಮಾತಾಡೋಳಂತೆ ನೆನ್ನೆ.
ಹ್ಞೂ ಕಣಪ್ಪ, ಮಾಡೋ ಅದೇನೋ ಅಂತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬೊಗ್ಗಿತೆ ಅಂತೇಳಿ. ಗಿಡ ಇದ್ದಾಗ್ಲೇ ಬಗ್ಗಿಸ್ಬೇಕಂತೆ. ಹಾ, ಗಿಡ ಇದ್ದಾಗ ಬಗ್ಗಿಸ್ತಂತೆ, ಮರ ಆದ್ಮೇಲೆ ಬಗ್ಸಕ್ ಹೋದ್ರೆ ಏನ್ ಬಗ್ಗುತ್ತಾ? ಬಗ್ಗಕ್ಕಿಲ್ಲ ಅದು. ಹಾ, ಎಮ್ಮರವಾಗಿ ನಿಂತ್ಕೊಳುತ್ತದು. ಅದನ್ನ ಕೊಡ್ಲಿ ತಕ್ಕಂಡ ಕಟ್ ಮಾಡ್ಬೇಕು. ಕೊಡ್ಲಿ ತಕ್ಕಂಡ್ ಕಟ್ ಮಾಡಿದ್ರೆ ಈಗಿನ ಕಾಲದಾಗ ಜನಗಳು ಬಿಟ್ಟಾರೇನ? ಹಾ, ಮಾರ್ಕೆಟ್ ಮಾಡ್ತಾ ನೋಡು ಅಂತಾರ, ಹಂಗ ಪರಿಸ್ಥಿತಿ. ಏ ಸಂಕ್ರ, ಎದಳಪ್ಪ ಎದಳಪ್ಪ, ಎದಕ್ಕಲ್ಲ ಬೀಳ್ತಿ, ಎದಳು. ವಾ, ನೀನೇನ್ ಹಿಂಗ್ ಬೀಳ್ತಿ? ಅಯ್ಯೋ ಮುಜಾವಿ, ಎದಳು ಮ್ಯಾಕ. ಗುಂಡಕ್ಕ ಊರಾಗ ಒಳ್ಳೆ ಸಭ್ಯಸ್ಥೆ ಅವಳ. ಹ್ಞೂ, ಹಿರಿಮಂತಂದಾಗ ಅವಂತವ್ರ ಮಗ್ನಾಗ ಇಟ್ಕೊಂಡು ನೀನ್ ಹಿಂಗ್ ಕಾಲಕ್ ಬಿದ್ದಿರೋದು ಯಾರು ಮಂದಿ ನೋಡಿದ್ರೆ ಸುಮ್ನೆ ಬಿಡ್ತಾರೇನ? ಎದಳು ಮ್ಯಾಕ.
ಅತ ನನಗೆ ಕ್ಷಮಿಸಿ ಅನ್ನೋವರೆಗೂ ನಾ ಎದಳಕ್ಕಿಲ್ಲ ಕಣತ್ತೆ, ಎದಳಕ್ಕಿಲ್ಲ. ನಿನ್ನ ಮಗಳು ಮಾತು ಕಟ್ಕೊಂಡು ನಾನು ಹಿಂಗೆ ಆಡ್ಕೊಂಡು ಯಾಕಾದ್ರೂ ಆಡ್ದು ಅನ್ನೋ ಪರಿಸ್ಥಿತಿಲಿ ಇವನಿ ಕಣತ್ತೆ. ನಾನೆಲ್ಲರಿಗೂ ದ್ರೋಹ ಬಗ್ದೀನಿ, ನಾನು ನೆಂಟೇವ್ ಇರಬಾರ್ದು ಕಣತ್ತೆ, ಇರಬಾರ್ದು. ನಾನೆಲ್ಲರಿಗೂ ದ್ರೋಹ ಮಾಡ್ಬಿಟ್ಟು ಅಪ್ಪ ಅವಂಗೆ ಎಲ್ಲರಿಗೂ ಮಾಡ್ಕೊಂಬಂದೆ ಒಕ್ಕಡೆಯಿಂದ. ಯಾರತ್ತೆ ನೆಮ್ಮದಿ ಕೊಟ್ಟಾರ? ಯಾರು ನೆಮ್ಮದಿ ಕೊಟ್ಟಿಲ್ಲ, ಎಲ್ಲರಿಗೂ ನೋವು ಕೊಟ್ಬಿಟ್ಟಿ ನಾನು.
ಬಾಬೋಯ್, ಎದಳ್ರಿ ಮ್ಯಾಕ. ಹ್ಞೂ, ಊರಿನ ಮಂದಿ ಯಾರು ನೋಡ್ಕೊಂಡು ನಕ್ಕಿಕ್ಕ, ಎದಳ್ರಿ ಮ್ಯಾಕ. ನೋಡ್ರಿ ಅತ್ತ ಕಲ್ಕಳಿ ಹೆಂಗ್ ಬಿದ್ದವನ ಅಂತೇಳಿ. ಹ್ಞೂ, ಆಮೇಲೆ ನೂರ್ ಮಾತಾಡ್ತಾರೆ, ಎದಳ್ರಿ ಮಾವು.
ಓ ಸಂಕ್ರ, ಎದಳಪ್ಪ ಮ್ಯಾಕ, ಎದಳು. ಓ, ನಿಮ್ಮ ಅಣ್ಣ ನಿಮ್ಮ ಹತ್ರ ಬರ್ತಿರಂಗ ಅವ್ರ ಅಲ್ಲಿ, ಎದಳು ಮ್ಯಾಕ. ಅಲ್ಲಿ ಕಾಣಕತ್ತಾರ, ಎದಳಪ್ಪ. ಆಮೇಲೆ ಆಡ್ಕೊಂಡ್ ನಗಿತಾರೆ, ಎದ್ದೇಳು.
ಅತ್ತೆ, ನಿನ್ನ ಮಗಳನ್ನ ಬಗ್ ಬಡಿಯಕ್ಕೆ ಏನಾರು ಒಂದು ಐಡಿಯಾ ಕೊಡತ್ತೆ. ನನಗೆ ಏನು ತಲೆಯ ಕೊಳಿತನ ಇಲ್ಲ. ಮನೆಯಾಕ ಒಂದು ನಿಮಿಷ ಇರಿಸ್ಕೊಡಲ್ಲ, ನಂಗ ಜೀವ ಹೋದಂಗ ಐತೈತಿ ಕಣತ್ತೆ, ಐತೈತಿ.
ಅಲ್ಲಕನ್ ಬಾವ, ಚಿಕ್ಕೋಳಿದಾಗ್ಲಿ ಅವಳು ನಾ ಗಿಡಕ್ಕೆ ಕಿವುಚಕದ್ಬಿಟ್ಟು ನೀನೇನೋಳೆ ಹೆಮ್ಮರ್ವಾಗ ಬೆಳೆಸ್ಕೊಂಡು ಹಿಂಗ್ ಬೆಳ್ಕೊಂಡು ನಿಂತಿ. ಮಂದಿ ನೋಡಿದವರು ಆಡ್ತಾನ ನಗಿತಾರ, ಸುಮ್ಕಿರು. ಹ್ಞೂ, ಅವ್ವ ಏನಾರೋ ಮಾಡ್ತಾಳ.
ಇಲ್ಲ ಪಾಪ ವನಜನ್ ಕರ್ಸುಮೆ, ನಮ್ಮ ಇವಳು ನನ್ನ ತಂಗಿ ಮಗಳಲ್ಲ, ಆ ತಂಗಿ ಮಗಳು ಆಕಿನ ಕರ್ಸುಮ. ಆ ಆಕಿ ಬಂದ್ರ ಇವಳು ಸೊಕ್ಕೆಲ್ಲ ಅಡ್ಗೋಗುತ್ತ. ಅವಳು ಕೆಲಸ ಮಾಡೋದು ನೋಡಿ ಹುರ್ಕೊಂಡ ಸತ್ತೋಗ್ಬಿಡ್ತಾಳೆ ಇವಳು.
ಹ್ಞೂ ಕಣವ, ವನಜಕ್ಕ ಬಂದಾಳಂದ್ರ ಅವಳು ಒಂದು ಅಕ್ಕ ಉರ್ಕಂಡ ಸತ್ತೋಗ್ಬಿಡ್ತಾಳ. ಸುಮ್ಕಂಗ್ ಮಾಡು. ಹ್ಞೂ ಇಪ್ಪತ್ನಾಲ್ಕು ವರ್ಷದ ಆಕಿ ಏನೋ ಈಕಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇರ್ಬೇಕು. ಭಾಳ ಸೊಕ್ಕೈತಿ ನಮ್ಮ ಅಕ್ಕಂಗ. ಆಕಿನೂ ಅದೇ ಏಜು, ಅದಕ್ಕಿಂತ ಒಂದು ವರ್ಷ ಚಿಕ್ಕಕ್ಕಿನೇ ಅನ್ಸುತ್ತಾ. ಆಕಿನೇ ಕರ್ಸು ಮತ್ತಕ್ಕ. ಹ್ಞೂ ವನಜಕ್ಕನ ಬಂದಾಳಂದ್ರ ಉರ್ಕಂಡ್ ಸತ್ತಿ ಬೀಳ್ತಾಳ.
ಇಲ್ಲ ಅಂದ್ರೆ ಜೈಲ ಜೈರೋಹಿಣಿ ಅವಳಲ್ಲ, ಅವಳನ್ನೇ ಕಳ್ಸುಮಲ್ಲ ಪಾಪ. ಹೆಂಗಿದ್ರು ಸಂಕ್ರ ಅಂದ್ರೆ ಇಷ್ಟ ಆಕೀಗ. ಹ್ಞೂ ಸುಮ್ಕ ಹಂಗ ಹಿಂಗ ಅಂತೇಳಿ ಕಳ್ಸ್ಬಿಟ್ಟು ನನ್ನ ಮಗಳ ಜನ ಎಕ್ ಕೊಟ್ಟೋದ್ರ ಚಿಂತೆ ಇಲ್ಲ, ನಾವ ಕಳ್ಸಮ್ಮ. ಸುಮ್ಕ ಒಂದ್ ನಾಲ್ಕು ದಿನ ಓಡಾಡ್ಬಿಟ್ರ ಜೈರೋಹಿಣಿ ಜೊತೆ ಹುರ್ಕೊಂಡ ಸತ್ತೋಗ್ಬಿಡ್ತಾಳ ಕಳ ಈಕಿ.
ಹ್ಞೂ ಕಣವ, ಇನ್ನೂ ಒಳ್ಳೇದು ನೋಡು. ಹ್ಞೂ ಜೈರೋಹಿಣಿನೇ ಕಳ್ಸ್ಬೇಕು. ಜೈರೋಹಿಣಿ ಹಾಕೊಂಡ್ ಕಳ್ಸಿವ ಅಂದ್ರ ಉರ್ಕಂಡ್ ಸತ್ತಿ ಹೆಂಗಾಯ್ತಲ್ಲ ಗೊತ್ತೇನಾಕಿ, ಊರ ಊರ್ನ ಸತ್ತೈತಾಳೆ. ಹ್ಞೂ ಒಂದು ಅಕ್ಕ ಅದನ್ನ ಮಾಡುವತ್ತಕ.
ಏ ಲಕ್ಷ್ಮಿ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ನನ್ನನ್ನು ಬೀದಿಯಲ್ಲಿ ಅಳಿಯುವ ಹಾಗೆ ಮಾಡಿದ ನಿನ್ನನ್ನು ಮತ್ತೆ ನಿನ್ನ ಈ ಊರ ಜನರನ್ನು ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ.
ಓಹ್ ಸುಂದ್ರ ನೋಡಲ್ಲ, ಇವನು ಬುರುಡೆ ಸ್ವಾಮಿ ಬಂದ್ಬಿಟ್ಟವನ, ಬಡ್ಡಿ ಮಗ ಎದಕ್ ಬಂದಾನ?
ಈ ಪಟಿ ಮಗ ಬುರುಡೆ ಸ್ವಾಮಿ ಬಂದವನೆ, ಇವನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಬುರುಡೆ ಸ್ವಾಮಿ ಅಂತ ಬುರುಡೆ ಸ್ವಾಮಿ, ಇವನು ಬುರುಡೆ ಹೊಡೆದಾಕಿದ್ರೆ ಎಲ್ಲ ಬುರುಡೆ ಸ್ವಾಮಿ ಎಲ್ಲ ಒತ್ತಡಕ್ಕೆ ಬರ್ತಾವೆ. ಮಾಡ್ತೀನಿ ಈ ಪೋಟಿ ಮಗಂಗ ಬುರುಡೆ ಸ್ವಾಮಿನ ಇವನು. ಇರು ಇರು ಐತಿ. ಏನ್ಲಾ ಹುಚ್ಚ ನನ್ನ ಮಗನ, ಬುರುಡೆ ಸ್ವಾಮಿ ಬುರುಡೆ ಸ್ವಾಮಿ ಬುರುಡೆ ಹೊಡೆದಿನ ಅಂದ್ರೆ ಕೆಂಪೆಣ್ಣೆ ತಲೆ ಮ್ಯಾಗ ಬರ್ಬೇಕು. ಪೋಟಿ ಮಗನ ನಾಟಕ ಮಾಡ್ತೀಯ ಏನು ನನ್ನ ಹತ್ರ? ನೀನು ನಾಟಕ ಮಾಡ್ತೀಯೇನ್ಲೇ? ಏ ಏನೋ ಮಾಡ್ತಿರೋದು ನೀನು ಎದಕ್ಕ? ಹಾಂ, ನನ್ನ ಹೆಂಡ್ರನ್ನ ನೀನು ಮಾತಾಡ್ಸ್ಕೊಂಡು ನೀನು ಹೊಸಕ್ಕೆ ಸೇರ್ಸ್ಕೊಬೇಕು, ಮಾಡ್ಬೇಕು, ಮಟ್ಬೇಕು, ನಮ್ಮ ಮನೆ ಹಾಳು ಮಾಡ್ಬೇಕಂತ ನಿಂತಿ ಏನ ಬೋಟಿ ಮಗನ? ತುಳು ಸಾಯ್ಸಾಬಿಡ್ತೀನಿ ನೋಡು, ಪರಿಣಾಮ ನೆಟ್ಗಿರಕ್ಕಿಲ್ಲ. <laughs> ನನ್ನನ್ನು ಸಾಯಿಸ್ತೀನಿ ಅಂದವರೆಲ್ಲ ಇವತ್ತು ನನ್ನ ಕಾಲು ಕೆಳಗವ್ರ ಹೋಗಲು. ಹೋಗು ಹೋಗು, ನಿನ್ನಂತವ್ರು ಎಷ್ಟು ಮಂದಿ ನೋಡಿಲ್ಲ ನಾನು. ನಾನು ಯಾರು ಗೊತ್ತಾ ತಾನೇ? ಬುರುಡೆ ಸ್ವಾಮಿ ಬುರುಡೆ ಸ್ವಾಮಿ. ಏನಿಲ್ಲ ಮಚ್ಚಿ, ಬುರುಡೆ ಸ್ವಾಮಿ ಯಾಕೋ ನಿಗ್ರುತ್ತಿದಿ, ನಿಗ್ರಾಡ್ತಿದಿ, ಯಾಕೋ ತಲೆ ಮ್ಯಾಗ ಒಂಚೂರು ಕೂದಲು ಬಂದ್ಬಿಟ್ರಂಗವ ಕಾಣ್ತಾನೆ ಇಲ್ವಲ್ಲ, ಎತ್ತ ಕಾಣ್ತಾವ ಆ ಕಡೆ ಈ ಕಡೆ ಒಳ್ಳೆ ಪುಟ್ಕೋಸಿ ಕಣಂಗೆ ಕಾಣ್ತಾವಲ್ಲ ಬುರುಡೆ ಸ್ವಾಮಿಗ. ಯಾಕೆ ನಿನ್ನ ಮಂತ್ರದಂಡ ಸುಟ್ಟಿದ್ದು ಮರ್ತೋಯ್ತೆ? ಇವಾಗ ನಿನ್ನೂ ಸುಟ್ಬಿಡ್ತೀನಿ ಮಗನ ಬೆಂಕಿ ಹಚ್ಚಿ. ಓಹೋ ಬಂದ್ಬಿಟ್ಟವನ ಇಲ್ಲಿ ಬೇಕ್ಲಕ್ ನನ್ನ ಮಗ. ಹೋಗಲೇ ಬುರುಡೆ ಸ್ವಾಮಿ ಬುರುಡೆ ಸ್ವಾಮಿ ಅಂತ ಬುರುಡೆ ಸ್ವಾಮಿ.
ಬಿಡಲ್ಲ ಸುಂದ್ರ. ಹಾ ನೋಡು ಎಷ್ಟು ಹುರ್ಕೊಂಡ್ಬಿಟ್ಟವನೆ ಬುರುಡೆ ಸ್ವಾಮಿ, ನಡುಕ್ತಾವನೆ ಕಲ ನೀನ್ ಅಂದ್ರ. ಆದ್ರೂ ಮ್ಯಾಲ್ ಮಾತ್ರ ಬಿಲ್ಡಪ್ ತಕ್ಕಂದವನ ಬುರುಡೆ ಸ್ವಾಮಿ. ಏನ್ಲ ಬುರುಡೆ ಸ್ವಾಮಿ, ಚಲೋ ಹೊತ್ನಾಗಿದ್ದಿ ತಾನೆ ನೀನು? ಬುರುಡೆ ಬುರುಡೆ ಎಲ್ಲಾರ ಬುರುಡೆಯಲ್ಲೂ ಒಂದೇ ಮೆದುಳಂತೆ, ಬುದ್ಧಿ ಒಂದಿಲ್ಲ ಬುದ್ಧಿ ಒಂದಿಲ್ಲ ಪರರಿಗೆ ಒಂದಲ್ಲ, ಈ ಬುರುಡೆ ತರಲೆ ಮಾಡ್ತೈತೆ.
ಏ ಸುಂದ್ರ, ಆ ಬೆಕ್ಕಿಟ್ಕೊಂಡು ನಾಟಕ ಮಾಡ್ತೀಯಲ್ಲ, ನನ್ನ ಮಂತ್ರದಂಡ ಸುಟ್ಟು ಹೋದ ತಕ್ಷಣ ಯಾಕೆ ಮಾತು ಬಂತಲ್ಲ? ನನ್ನ ಮಂತ್ರದಂಡ ಮತ್ತೆ ಪ್ರಯತ್ನ ಮಾಡ್ತೀನಿ ಕಣೋ, ನನ್ನ ಮಂತ್ರದಂಡ ತಗೊಂಡ ತಗೊಂತೀನಿ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಕ್ಕಿಲ್ಲ ಕಣೋ. ತಿಕ್ಕಡ ನನ್ನ ಮಗನ, ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ.
ಏ ಬುರುಡೆ ನನ್ ಮಗನ, ಓದಿನಿ ಅಂದ್ರ ಬಿಡಕ್ಕಿಲ್ಲ ಅಂತ ಬಿಡಕ್ಕಿಲ್ಲ, ಮುಚ್ಕೊಂಡು ಹೋಗಜ. ಆ ಬಂದ್ಬಿಟ್ಟವನಿಲ್ಲಿ. ನಾವೇನೋ ಮಾತಾಡ್ಕೊಂಡು ನಿಂತೀವಿ, ನಾಳೆ ಏನ್ ಮಾಡೋದು ಬಿಡುದು ಅಂತ ನಮ್ಗ ತಲೆನೋವು ಹೊಂಟೈತಿ. ಈ ತಪ್ಪ ಬರ್ತಾನ. ಇನ್ನು ನಮ್ಮ ಆರ್ಗಿತಿ ಮಗು ಮಗಳದ ಮದುವೆ ಐತಿ, ನಾಳೆ ಎಲ್ಲಾರು ಪ್ರಿಪ್ರೇಷನ್ ಮಾಡ್ಕೊಬೇಕು. ಹಾ ಎಲ್ಲ ನಿಂತೀವಿ, ನೀನೊಳ ಸುಮ್ಮನತ್ತಾಡ್ತಿ ಏನ ಬೋಡಿ ಮಗನ? ಹೋಗು ಸುಮ್ಕ. ಹಾ, ಬಂದಿಲ್ಲ ಕಿಸಿತನ ಹೆಣ್ಮಕ್ಳು ಮುಂದೆ. ಅದೇನೋ ಆಕೆ ಗೇನಾರ್ದೆ ಇದನು ಹೆಣ್ಮಕ್ಳು ಮುಂದೆ ಕಿಸಿಯಕ್ ಬಂದಿದ್ದಂತ ಹಂಗಾಯ್ತು, ಮುಚ್ಕೊಂಡು ಹೋಗಲ್ಲ.
ಬುಡತೆ ಉತ್ತರಂ ಪೌರ್ಸ ಒಲೆ ಮುಂದೆ ನಂಗ ಹೆಣ್ಮಕ್ಳನ್ನ ಇಟ್ಕೊಂಡು ಇಟ್ಕೊಂಡು ಏನೋ ಬ್ಲ್ಯಾಕ್ ಮೇಲ್ ಮಾಡಕ್ ಹೋಗ್ತಾನ ಬಡ್ಡಿ ಮಗ. ಹಾ, ಅದ ಅದ್ರಾಗ ಬೆಳೆದ್ಬಿಟ್ಟವನಲ್ಲ ಬುರುಡೆ ಸ್ವಾಮಿ ಅಂತ. ಬುರುಡೆ ಸ್ವಾಮಿ ದಡ್ಡ ನನ್ನ ಮಗ, ಕಗ ನನ್ನ ಮಗ. ಇವನೇನು ಒಟ್ಟಿಗೆ ಅನ್ನ ತಿಂತಾನ, ತಗಣಿ ಬಗಣಿ ತಿಂತಾನ ಅನ್ಸುತ್ತೆ ಕಣತೆ. ಅದಕ್ಕೆ ಹುಚ್ಚುಚ್ಚಾಡ್ದಂಗೆ ಆಡ್ತಿರ್ತಾನ ಬೋಡಿ ಮಗ. ಚಪ್ಪಲ್ ಚಪ್ಪಲ್ ತಗೊಂಡು ಹೊಡಿಬೇಕು ಈ ಬೋಡಿ ಮಗಂಗ. ಓಯ್ ಓಯ್ ಓಯ್, ನನ್ಗೆ ಅವಮಾನ ಮಾಡ್ತೀಯನೋ, ನನ್ಗೆ ಅವಮಾನ ಮಾಡ್ತೀಯನೋ? ಸುಮ್ಮನೆ ಬಿಡಕ್ಕಿಲ್ಲ ನೋಡಿ ನಿಮ್ಮ, ಸುಮ್ಮನೆ ಬಿಡಕ್ಕಿಲ್ಲ. ಹ್ಞೂ, ನನಗೆ ಅಲ್ಲೂ ಮಸಿ ಹಾಕತ್ತೈತಿ, ಅಲ್ಲಿ ಮಸಿತೈತಿ, ನನ್ಗೆ ಅಲ್ಲೂ ಮಸಿತೈತಿ.
ಅಲ್ಲ ಮಸಿತಿದ್ರ ಬಾಯೊಳಕ ರಾಗಿ ಹಾಕೊಂಡು ಮಸ್ತಿ ಹಿಟ್ಟಾರು ಮಾಡಾಕ. ಹಾ, ಮುದ್ದೆ ಗಿದ್ದೆ ಮಾಡ್ಕೊಳಕ್ ಆಗುತ್ತೆ ನಿನ್ಗ. ಇಲ್ಲಾಂದ್ರೆ ಅಕ್ಕಿ ಹಸಿಟ್ಟು ಹಾಕೊಂಡು ಬಾಯೊಳಕ ಮಸ್ಕೊಂಡು ರೊಟ್ಟಿ ಪಟ್ಟಿ ದೋಸೆ ಮಾಡ್ಕ. ಅದನ್ ಬಿಟ್ಟು ಅಲ್ಲಿ ಮಸಿತೈದಂತೆ. ಅಲ್ಲಿ ಮಸದ್ರ ರಾಗಿ ಹಿಟ್ಟು ಹಾಕಲ್ಲ, ರಾಗಿ ಹಾಕೊಂಡು ಅಲ್ಲ ಮಸಿಸು. ಹಾ, ಚೆನ್ನಾಗಿ ಮಿಲ್ಲಿ ಆದಂಗ ಮಿಕ್ಸಿ ಆದಂಗ ಆಗುತ್ತ. ಅವಾಗ ಪುಡಿಯಾಗ ಮುದ್ದೆನೋ ಏನಾದ್ರು ಮಾಡ್ಕೊಂಡ್ ತಿನ್ನುವೆ. ಥು, ಬೊಡ್ಡಿ ಮಗ ಮಾತಾಡಕ್ ಬರ್ತಾರ. ನಡಿ ಮಯ್ಯ, ಹೋಗಮ್ಮ ಸುಮ್ ಕಟ್ಟಿತಕ್ಕ. ನಾವೇನೋ ಮಾತಾಡ್ತಿದ್ವ, ಬಂತಲ ತಿಂತಾವ ಬಡತಾವ, ಎದಕ್ಕಾರ ಬರ್ತಾವ ನಾಯಿಗಳು. ಬೀದಿಯಾಗ ಯಾರು ಮಾತಾಡ್ತಿದ್ರೆ ಸಾಕು ಬಂದ್ ನಿಂತ್ಕೊಂಡ್ಬಿಡ್ತಾವ. ಯಾರಿಗೂ ಉತ್ತరం ಪೌರ್ಸ ಒಲೆ ಮುಂದೆ ಅನ್ನಂಗ.
ನಡಿಯವ ನಡಿ, ಹಂಗೆ ಹೋಗಮ್ಮ ನಡಿ ಸುಮ್ಕ. ಹಾ, ಈ ಒಂದ್ ಜೊತೆಗೆ ಏನ್ ಮಾತಾಡಿ ಏನ್ ಪ್ರಯೋಜನ ಐತೆ ನಡಿ. ಥೋ, ಉಚ್ಮಲ್ ಮಾಡ್ಬಾರ್ದು. ಏನ್ ಮಾತಾಡುತ್ತೋ ಏನ್ ಬಿಡ್ತೋ ಅರ್ತಿಲ್ಲ ಬಿಡಿಲ್ಲ, ಮಾತಾಡ್ತಿರ್ತಾನ ಒಳ್ಳೆ ಸಂಗ್ಬುಲ್ ನನ್ ಮಗ. ನಡಿಯವ.
ನಡಿಯಪ್ಪ ಮಯ್ಯ, ಹೋಗಮ್ಮಂತ. ಈ ಹುಚ್ಚು ಮಲ್ಲನ್ ಜೊತೆ ಏನ್ ಮಾತಾಡಿದ್ರೆ ಇಷ್ಟ ಐತೆ, ನಡಿ. ಏ ಹುಚ್ಚ, ಇದು ನಮ್ಮಡ್ಡ ನಮ್ಮಡ್ಡ ಕಣಲೇ, ಸುಂದ್ರ ಲಕ್ಷ್ಮಕ್ಕನಡ್ಡ. ಇಲ್ಲಿಗ್ ಬರಕ್ ಕೂಡ್ದು ಬರಕ್ ಮುಂಚೆ ಮುಟ್ ನೋಡ್ಕೊಂಬೇಕಲೇ, ತಿಕ್ಕ ಮುಚ್ಕೊಂಡ್ ಹೋಗಲೋ ತಿಕ್ಡ. ಏ ಹುಚ್ಚ ನನ್ ಮಗ, ಹೋಗ್ತಿರ ಹೋಗ್ತಿರ ಹೋಗ್ತಿರಲ್ಲೋ.
ಏ ಹುಚ್ಚು ನನ್ನ ಮಗನ, ಅರ್ಥ ಆಯ್ತು ತಾನೆ? ಒಗಲ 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 ಜುಟು ಒಗ ಒಗ ಅಗ ಅಗ. ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತು ಬೈದು ಕಳಿಸ್ಬೋದು. ಬತ್ತೀನಿ ಬತ್ತೀನಿ, ಮತ್ತೆ ನನ್ನ ಮಂತ್ರದಂಡ ತಗೊಂಡು ಬರ್ತೀನಿ. ಬಂದಾ ಬರ್ತೀನಿಲೇ, ಬಿಡಕ್ಕಿಲ್ಲ. ಈ ಊರ್ ಜನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಕ್ಕಿಲ್ಲ. ವಾಂತಿ ಬೇದಿ ಎಲ್ಲ ಹಾಕ್ಸಾಯ್ಬೇಕು, ಆ ಥರ ಮಾಡ್ತೀನಿ. ಹೋಗಲ್ಲ ಕಂಡೀವಿ. ಹಾ, ಬಂದ್ಬಿಟ್ಟ ಇಲ್ಲಿ ಮಾತಾಡಕ ಹೋಗಲ್ಲ. ಹೆಂಡತಿ ಹೆಂಗಸ್ರು ಮುಂದೆ ದರ್ಪ ತೋರಿಸ್ತಂಗೆ ಗಂಡಸ್ರು ಮುಂದೆ ತೋರ್ಸಕ್ ಬಂದಿ ಅಂದ್ರೆ ಒಂದಿನ ಅಂದ್ರೆ ಬಿತ್ಕೊಂಡ್ಬಿಡ್ಬೇಕು. ನಿಂತ್ಕೊಬಿಟ್ಟ ಇದೆ, ಮಾಡ್ತೀನಿ ನಿಂಗೊಸಿ. ಬಿಡಕ್ಕಿಲ್ಲ ಕಂಡ್ರಲ್ಲ, ಬಿಡಕ್ಕಿಲ್ಲ ನಿಮ್ಮನ್ನ. ಒದ್ತೀನಿ ಅಂತ ಬತ್ತಿ, ಬಿಡಕ್ಕಿಲ್ಲ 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 ನಿಮ್ಮನ್ನ. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.